ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಾತಾಡ್ತಿರುವಂಥದ್ದು ಮಕ್ಕಳ ದಿನಾಚರಣೆ ಬಗ್ಗೆ ಮಾತಾಡ್ತಿದ್ದೀನಿ. ಮಕ್ಕಳಂದರೆ ಯಾರಿಗಿಷ್ಟ ಆಗಲ್ಲ? ಎಲ್ಲರಿಗೂ ಇಷ್ಟ. ಪೋಷಕರಿಗೆ ಮಕ್ಕಳು ಅಂದರೆ ತುಂಬ ಪಂಚಪ್ರಾಣ. ಹಾಗೆ ಶಿಕ್ಷಕರಿಗೂ ಮಕ್ಕಳಂದರೆ ತುಂಬಾ ಇಷ್ಟ ಆಗುವಂತಹ ಒಂದು ಗುಣ ಅಂತ ಹೇಳ್ಬೋದು. ಹಾಗೆ ನಾವು ಪೇರೆಂಟ್ಸ್ ಆಗಿರ್ಬೋದು ಅಥವಾ ಶಿಕ್ಷಕರಾಗಿರ್ಬೋದು, ಮಕ್ಕಳಲ್ಲಿ ಆ ಮುಗ್ಧತೆಯ ಮನಸ್ಸನ್ನು ಜೊತೆಗೆ ಆಟ ಆಡುವಂತಹ ಸಮಯ ನಮ್ಮದಾಗಿರುತ್ತೆ. ಹಾಗಾಗಿ ತುಂಬ ಖುಷಿಯಾಗಿ ಮನೆ ತುಂಬ ಮಕ್ಕಳು ಇದ್ದರೆ ಎಷ್ಟು ಖುಷಿಯಾಗುತ್ತೆ ಪೇರೆಂಟ್ಸ್ಗೆ. ಹಾಗೆಯೇ ಕಾಲೇಜ್ಗಳಲ್ಲಿ, ಸ್ಕೂಲ್ಗಳಲ್ಲಿ ಮಕ್ಕಳು ಶಿಕ್ಷಣವನ್ನು ಕಲಿತಾ ಅವರು ಕೌಶಲ್ಯಗಳನ್ನು ಬೆಳೆಸ್ಕೊಳ್ತಾ ಹೋದರೆ ಇನ್ನೂ ತುಂಬ ಖುಷಿಯಾಗುತ್ತೆ ಶಿಕ್ಷಕರಿಗೆ. ಹಾಗಾಗಿ ಇವತ್ತು ಇಡೀ ನಮ್ಮ ಭಾರತದಾದ್ಯಂತ ಮಕ್ಕಳ ದಿನಾಚರಣೆಯನ್ನು ನಾವು ಇವತ್ತು ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗಾದರೆ ಮಕ್ಕಳ ದಿನಾಚರಣೆಯನ್ನು ಯಾವಾಗ ಶುರು ಮಾಡಿದ್ರು ಮತ್ತು ಅದರ ಇತಿಹಾಸ ಏನು ಅನ್ನೋದನ್ನು ನಾವಿವತ್ತು ತಿಳ್ಕೊಳ್ತಾ ಹೋಗೋಣ. ಮಕ್ಕಳ ಹಕ್ಕುಗಳು, ಶಿಕ್ಷಣ ಮತ್ತು ಕಲ್ಯಾಣದ ಬಗ್ಗೆ ಜಾಗೃತಿ ಮೂಡಿಸಲು ಭಾರತದಲ್ಲಿ ಮಕ್ಕಳ ದಿನವನ್ನು ಆಚರಿಸಲಾಗುತ್ತೆ. ಇದನ್ನು ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಂದು ಭಾರತದ ಮೊದಲ ಪ್ರಧಾನಿ jawaharlal Neharu ಅವರ ಜನ್ಮದಿನದಂದು ಈ ಒಂದು ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಗುತ್ತೆ. ಅವರು ಯಾಕೆ ಅಂದರೆ ಮಕ್ಕಳ ಬಗ್ಗೆ ಹೆಚ್ಚು ಒಲವನ್ನು ಹೊಂದಿರ್ತಾರೆ. ಈ ದಿನದಂದು ಮಕ್ಕಳಿಗಾಗಿ ಅನೇಕ ಶೈಕ್ಷಣಿಕ ಮತ್ತು ಪ್ರೇರಕ ಕಾರ್ಯಕ್ರಮಗಳನ್ನು ಭಾರತದಾದ್ಯಂತ ನಡೆಸಲಾಗುತ್ತೆ. ಹಾಗೆ ಭಾರತದಲ್ಲಿನ ಕೆಲವು ಶಾಲೆಗಳು ಮಕ್ಕಳ ದಿನದಂದು ತಮ್ಮ ವಿದ್ಯಾರ್ಥಿಗಳಿಗೆ ರಜೆಯನ್ನು ನೀಡ್ತವೆ. ಆದರೆ ಖಾಸಗಿ ಸಾಲ್ ಶಾಲೆಗಳು ತಮ್ಮ ವಿದ್ಯಾರ್ಥಿಗಳಿಗೆ ಮೇಳವನ್ನು ಆಯೋಜಿಸುತ್ತಿರ್ತವೆ. ಹಾಗೆ ಇಲ್ಲಿ ಇತಿಹಾಸವನ್ನು ನಾವು ನೋಡೋದಾದರೆ, ನವೆಂಬರ್ ಐದು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಹೂವಿನ ಟೋಕನ್ಗಳ ಮಾರಾಟದ ಮೂಲಕ ಮಕ್ಕಳಿಗಾಗಿ ವಿಶ್ವಸಂಸ್ಥೆಯ ಮೇಲ್ಮನವಿಗಾಗಿ ಹಣವನ್ನು ಸಂಗ್ರಹಿಸಲು ಭಾರತೀಯ ಮಕ್ಕಳ ಕಲ್ಯಾಣ ಮಂಡಳಿಯ ಪೂರ್ವವರ್ತಿಯಿಂದ ಮೊದಲ ಮಕ್ಕಳ ದಿನವನ್ನು ಹೂವಿನ ದಿನ ಎಂದು ಆಚರಿಸಲಾಯಿತು. ಮೂವತ್ತು ಜುಲೈ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಮಕ್ಕಳ ದಿನವನ್ನು ಯಾವುದರ ಮೂಲಕ ತಿಳಿಸ್ತಿದ್ರು ಅಂದರೆ ರೇಡಿಯೋ, ಲೇಖನಗಳು, ಸಿನಿಮಾ ಇತ್ಯಾದಿಗಳ ಮೂಲಕ ವ್ಯಾಪಕವಾಗಿ ಆಚರಿಸಲಾಗುತ್ತಿತ್ತು. ಹಾಗೆ ಪ್ರಚಾರವನ್ನು ಕೂಡ ಮಾಡಲಾಗ್ತಿತ್ತು. ತದನಂತರ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ವಿಶ್ವಸಂಸ್ಥೆ ಏನು ಮಾಡುತ್ತೆ ಅಂದರೆ ಸಮಾಜ ಕಲ್ಯಾಣ ಫೆಲೋ ಆಗಿರುವ ವಿ ಡಬ್ಲ್ಯೂ ಕುಲಕರ್ಣಿ ಯು ಕೆಯಲ್ಲಿ ಬಾಲಾಪರಾಧಿಗಳ ಪುನರ್ವಸತಿ ಕುರಿತು ಅಧ್ಯಯನವನ್ನು ನಡೆಸುತ್ತಿರುವಾಗ ಭಾರತದ ಹಿಂದುಳಿದ ಮಕ್ಕಳನ್ನು ನೋಡಿಕೊಳ್ಳಲು ಯಾವುದೇ ವ್ಯವಸ್ಥೆ ಇಲ್ಲ ಎಂದು ಅರಿತುಕೊಳ್ತಾರೆ.
ಎರಡನೇ ರಾಣಿ ಎಲಿಜಬೆತ್ ಅವರ ಜನ್ಮದಿನದಂದು ಇಂಗ್ಲೆಂಡ್ನಲ್ಲಿ ಮಕ್ಕಳ ನಿಧಿ ಉಳಿಸಿ ಹಣವನ್ನು ಸಂಗ್ರಹಿಸಲು ಧ್ವಜ ದಿನವನ್ನು ಆಚರಿಸಲಾಗುತ್ತೆ. ಹೀಗೆ ಕುಲಕರ್ಣಿ ಅವರು ಮಕ್ಕಳ ಕಲ್ಯಾಣಕ್ಕಾಗಿ ಕೆಲಸ ಮಾಡಲು ಎನ್ ಜಿ ಒಗಳಿಗೆ ನಿಧಿ ಸಂಗ್ರಹಿಸಲು ಪಂಡಿತ್ ನೆಹರು ಅವರ ಜನ್ಮದಿನವನ್ನು ಧ್ವಜ ದಿನವೆಂದು ಗುರುತಿಸಬಹುದು ಎಂದು ಶಿಫಾರಸನ್ನು ಮಾಡ್ತಾರೆ. ಆ ಶಿಫಾರಸನ್ನು ಮಾಡಿದ ನಂತರ ವರದಿಯನ್ನು ಕೂಡ ಮಂಡಿಸ್ತಾರೆ. ಇದು ಭಾರತದಲ್ಲಿ ನೆಹರು ಅವರ ಒಪ್ಪಿಗೆ ಕೇಳಿದಾಗ ಅವರು ಮೊದಲು ಮುಜುಗರಗೊಳಗಾಗ್ತಾರೆ, ಆದರೆ ಮನಸ್ಸಿಲ್ಲದೆ ಒಪ್ಕೊಳ್ತಾರೆ. ಆದರೆ ನೆಹರು ಅವರ ಜನ್ಮದಿನವನ್ನು ಹದಿನಾಲ್ಕು ನವೆಂಬರ್ ಭಾರತದಾದ್ಯಂತ ಮತ್ತು ಸಾಗರೋತ್ತರ ಭಾರತೀಯರಲ್ಲಿ ಸಾವಿರದ ಒಂಬೈನೂರ ನಲವತ್ತರ ದಶಕದಿಂದಲೂ ಸಾರ್ವಜನಿಕವಾಗಿ ಆಚರಿಸಲಾಗುತ್ತಿರುತ್ತೆ. ಅವರಿಗೆ ಗೌರವವನ್ನು ಕೂಡ ಸಲ್ಲಿಸಲು ಸಾರ್ವಜನಿಕ ಸಭೆಗಳನ್ನು ಆಯೋಜಿಸಲಾಗಿದೆ. ಮತ್ತು ಆಟಗಳು ಹಿಡಿದಿರುವ ಮಕ್ಕಳಿಗೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮಾತ್ರ ಈ ದಿನವನ್ನು ಮೊದಲ ಬಾರಿಗೆ ಮಕ್ಕಳ ದಿನ ಎಂದು ಆಚರಣೆಯನ್ನು ಮಾಡ್ತಾರೆ. ಇದು ದೆಹಲಿಯ ರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಶಾಲಾ ಮಕ್ಕಳನ್ನು ಸಂಭ್ರಮಾಚರಣೆಯಿಂದ ಅದಕ್ಕೆ ಸಂಭ್ರಮಾಚರಣೆಯಿಂದ ಎಲ್ಲರೂ ಪಾಲ್ಗೊಂಡಿರ್ತಾರೆ. ಆವಾಗ ದೆಹಲಿ ಕ್ರೀಡಾಂಗಣದಲ್ಲಿ ಏನದು ಮೊದಲ ಬಾರಿಗೆ ಮಕ್ಕಳ ದಿನಾಚರಣೆಯನ್ನು ಆಚರಣೆಯನ್ನು ಮಾಡುವಂಥದ್ದನ್ನ ನೋಡ್ಬೋದು. ಆಗ ವಿಶೇಷವಾಗಿ ನಾವು ನೋಡೋದಾದರೆ ಸಾವಿರದ ಒಂಬೈನೂರ ಐವತ್ತರ ಐವತ್ತೇಳರಲ್ಲಿ ವಿಶೇಷ ಸರ್ಕಾರಿ ಸುಗ್ರೀವಾಜ್ಞೆಯ ಮೂಲಕ ಹದಿನಾಲ್ಕು ನವೆಂಬರನ್ನು ಭಾರತದಲ್ಲಿ ಅಧಿಕೃತವಾಗಿ ಮಕ್ಕಳ ದಿನವೆಂದು ಘೋಷ ಘೋಷಣೆಯನ್ನು ಮಾಡುತ್ತೆ. ಭಾರತ ಸರ್ಕಾರದ ಅಂಚೆ ಮತ್ತು ಟೆಲಿಗ್ರಾಮ್ ಟೆಲಿಗ್ರಾಫ್ಗಳ ಇಲಾಖೆಯು ಬಾಲ್ ದಿನ್ ಅಂದರೆ ಮಕ್ಕಳ ದಿನ ಸಂದರ್ಭದಲ್ಲಿ ಮೊದಲ ದಿನದ ಕವರ್ಗಳನ್ನು ಮತ್ತು ಮೂರು ಸ್ಮರಣಾರ್ಥ ಅಂಚೆ ಚೀಟುಗಳನ್ನು ಬಿಡುಗಡೆಯನ್ನು ಮಾಡುತ್ತೆ. ಈಗ ನಾವು ಇದು ಯಾವ ರೀತಿ ಇತಿಹಾಸವನ್ನು ತಿಳ್ಕೊಂಡ್ವಿ. ಆದರೆ ನೆಹರು ಮತ್ತು ಮಕ್ಕಳು, ನೆಹರಿಗೆ ಯಾಕೆ ಮಕ್ಕಳು ಕಂಡ್ರೆ ತುಂಬ ಇಷ್ಟ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. jawaharlal Neharu ಅವರನ್ನು ಮಕ್ಕಳು ಪ್ರೀತಿಯಿಂದ ಚಾಚಾ ನೆಹರು, ಅಂಕಲ್ ನೆಹರು ಎಂದು ಕರೆಯುತ್ತಿರ್ತಾರೆ ಮತ್ತು ಅವರ ಮೇಲಿನ ನಂಬಿಕೆಯು ಅವರಿಗೆ ನಿರಂತರ ಸಂತೋಷದ ಮೂಲವಾಗಿರುತ್ತೆ. ನೆಹರು ಅವರು ಪ್ರಧಾನಮಂತ್ರಿಯಾಗಿ ನೆಹರು ದೇಶದಲ್ಲಿ ನಿರಂತರವಾಗಿ ಮಕ್ಕಳು ಮತ್ತು ಅವರ ಕಲ್ಯಾಣದ ಮೇಲೆ ಕ್ರೀ ಕೇಂದ್ರೀಕೃತವಾಗಿರುವ ವಾತಾವರಣವನ್ನು ಸೃಷ್ಟಿಸಲು ಬಯಸಿರ್ತಾರೆ. ಅವರು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಚಿಲ್ ಚಿಲ್ಡ್ರನ್ಸ್ ಫಿಲಿಮ್ ಸೊಸೈಟಿ ಇಂಡಿಯಾವನ್ನು ಸ್ಥಾಪಿಸ್ತಾರೆ. ಇದರಿಂದಾಗಿ ಭಾರತೀಯ ಮಕ್ಕಳು ತಮ್ಮನ್ನು ತಾವು ಪ್ರತಿನಿಧಿಸುವುದನ್ನು ನೋಡ್ಬೋದು.
ನೆಹರು ಅವರ ಮಕ್ಕಳ ಕಾಳಜಿ ಮತ್ತು ಅವರ ಕಲ್ಯಾಣದ ಬಗ್ಗೆ ಮತಾಯಿ ಅವರು ತಮ್ಮ ಪುಸ್ತಕ my days with Nehru ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ಬರೆದಿದ್ದಾರೆ. ನೆಹರು ಅವರ ಮುಗ್ಧ ಮುಖ ಮತ್ತು ಹೊಳೆಯುವ ಕಣ್ಣುಗಳಲ್ಲಿ ಭಾರತದ ಭವಿಷ್ಯವನ್ನು ಕಾಣ್ತಾರೆ. ಮಕ್ಕಳಿಗಾಗಿ ಯಾವುದೇ ಹಣವನ್ನು ಖರ್ಚು ಮಾಡಲಾಗುವುದಿಲ್ಲ ಎಂದು ಅವರು ಮನಗಂಡಿದರು. ಅವರ ತಾಯಂದಿರು ತುಂಬ ಹೆಚ್ಚು ಮತ್ತು ಇದು ಭವಿಷ್ಯಕ್ಕಾಗಿ ಉತ್ತಮ ಹೂಡಿಕೆಯಾಗಿದೆ. ಹಾಗಾಗಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸಂದರ್ಶನವೊಂದರಲ್ಲಿ ರಾಮ್ ನಾರಾಯಣ ಚೌಧರಿ ಅವರು ಮಕ್ಕಳ ಬಗ್ಗೆ ಒಲವು ಹೊಂದಿದ್ದೀರಾ ಎಂದು ಕೇಳಿದಾಗ ನೆಹರು ಅವರು ಉತ್ತರವನ್ನು ನೀಡ್ತಾರೆ. ಏನಂತ ಉತ್ತರ ನೀಡ್ತಾರೆ ಅಂದರೆ, ಈಗಿನ ಮಕ್ಕಳು ಭಾರತವನ್ನು ಭಾರತವನ್ನು ಮಾಡುತ್ತಾರೆ ಎಂದು ನಾನು ಯಾವಾಗಲೂ ಭಾವಿಸಿದ್ದೇನೆ. ನಾಳೆ ಮತ್ತು ನಾವು ಅವರನ್ನು ಬೆಳೆಸುವ ರೀತಿ ದೇಶದ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಈ ಒಂದು ತತ್ವವನ್ನು ಅವರು ಚಿಕ್ಕ ಹುಡುಗಿ ಹುಡುಗನಾಗಿದ್ದಾಗ ಅವರ ಮಗಳು ಇಂದಿರಾ ಗಾಂಧಿಗೆ ಬರೆದಂತಹ ಪತ್ರ, ಆ ಪತ್ರದಲ್ಲಿ ವ್ಯಕ್ತಪಡಿಸ್ತಾರೆ. ಪತ್ರಗಳು ಪುಸ್ತಕಗಳಾಗಿಯೂ ಪ್ರಕಟಗೊಂಡುತ್ತೆ. ತಂದೆಯಿಂದ ಅವರ ಮಗಳಿಗೆ ಪತ್ರಗಳು ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತರಲ್ಲಿ ಗ್ಲಿಂಪ್ಸಸ್ ಆಫ್ ವರ್ಲ್ಡ್ ಹಿಸ್ಟ್ರಿ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಮಕ್ಕಳ ನಾನ್ ಫಿಕ್ಷನ್ಸ್ ಎಂದು ಖ್ಯಾತಿಯನ್ನು ಗಳಿಸಿವೆ. ಏಕೆಂದರೆ ದೀಪಾ ಅಗರ್ವಾಲ್ ಬರೆದಂತೆ ಯಾವುದೇ ಮಗು ತಮ್ಮ ಬೆಚ್ಚಗಿನ ಪ್ರೀತಿಯ ಧ್ವನಿ ಮತ್ತು ಅವರ ಸ್ಪಷ್ಟವಾದ ಮತ್ತು ಸ್ವಾಭಾವಿಕ ಶೈಲಿಗೆ ಪ್ರತಿಕ್ರಿಯಿಸಬಹುದು. ಅವುಗಳಲ್ಲಿ ಹೆಣೆಯಲಾದ ಮಾಹಿತಿಯ ಸಂಪತ್ತು, ಐತಿಹಾಸಿಕ ಸಂಗತಿಗಳಿಗೆ ಅವರ ವಿಶಿಷ್ಟವಾದ ವಿಧಾನವು ಹೆಚ್ಚುವರಿ ಬೋನಸ್ ಆಗಿದೆ. ಮಾನವತಾವಾದಿ ಮೌಲ್ಯಗಳನ್ನು ತಿಳಿಸುತ್ತೆ. ನೆಹರು ಅವರ ದೃಷ್ಟಿಯಲ್ಲಿ ಮಕ್ಕಳು ಕೇವಲ ಶಿಕ್ಷಣ ಪಡೆಯುವವರಾಗಿರಲಿಲ್ಲ, ಆದರೆ ರಾಷ್ಟ್ರ ನಿರ್ಮಾಣ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವವರು. ಅವರು ಪಠ್ಯಪುಸ್ತಕಗಳನ್ನು ಮೀರಿದ ಶಿಕ್ಷಣವನ್ನು ಅವರಿಗೆ ಒದಗಿಸಲು ಪ್ರಯತ್ನಿಸಿದರು. ಸೃಜನಶೀಲತೆ, ವಿಮರ್ಶಾತ್ಮಕ ಚಿಂತನೆ ಮತ್ತು ಸಾಮಾಜಿಕ ಜವಾಬ್ದಾರಿಯ ಪ್ರಜ್ಞೆಯನ್ನು ಬೆಳೆಸುವ ಸಮಗ್ರ ವಿಧಾನವನ್ನು ಪ್ರೋತ್ಸಾಹಿಸಿದರು. ಶಿಕ್ಷಣಕ್ಕಾಗಿ ನೆಹರು ಅವರ ದೃಷ್ಟಿಕೋನವು ಎಲ್ಲರನ್ನೂ ಒಳಗೊಳ್ಳುವ ಗುರಿಯನ್ನು ಹೊಂದಿತ್ತು. ಪ್ರತಿ ಮಗುವಿಗೆ ಗುಣಮಟ್ಟದ ಶಿಕ್ಷಣದ ಪ್ರವೇಶವನ್ನು ಖಾತರಿಪಡಿಸುವ ಮೂಲಕ ಸವಲತ್ತು ಮತ್ತು ಹಿಂದುಳಿದವರ ನಡುವಿನ ಅಂತರವನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದಿತ್ತು. ಮಕ್ಕಳ ಎನ್ ಜಿ ಒಗಳನ್ನು ಬೆಂಬಲಿಸಲು ಮತ್ತು jawaharlal Neharu ಅವರ ದೃಷ್ಟಿಯನ್ನು ಬಲಪಡಿಸಲು ನಾವು ನೋಡ್ಬೋದು. ಹಾಗೆ ದಣಿದವರಿಗೆ ಕೆಲಸ ಮಾಡಿದರು. ಮಕ್ಕಳ ಬಗೆಗಿನ ಅವರ ಒಲವು ಹಲವಾರು ಛಾಯಾಚಿತ್ರಗಳಲ್ಲಿ ಯುವಕರೊಂದಿಗೆ ಅವರ ಪ್ರಾಮಾಣಿಕ ಕ್ಷಣಗಣ ಕ್ಷಣಗಳನ್ನು ಸೆರೆ ಹಿಡಿಯುವುದು ರಾಜಕೀಯ ಭಂಗಿಯನ್ನು ಮೂ ಮೀರಿದ ನಿಜವಾದ ಸೌಹಾರ್ದತೆಯನ್ನು ಪ್ರದರ್ಶಿಸುತ್ತದೆ. ಈಗ ಕಲಿಕೆ ಮತ್ತು ಶಿಕ್ಷಣಕ್ಕೆ ಒತ್ತನ್ನು ಕೂಡ ನೀಡ್ತಾರೆ. ಹಾಗೆ ಕಲಿಕೆ ಮತ್ತು ಶಿಕ್ಷಣಕ್ಕೆ ನೆಹರು ಅವರ ಬದ್ಧತೆಯು ಭಾರತಕ್ಕಾಗಿ ಅವರ ದೃಷ್ಟಿಕೋನದ ಮೂಲಾಧಾರವಾಗಿತ್ತು. ಮನಸ್ಸುಗಳನ್ನು ರೂಪಿಸುವಲ್ಲಿ ಮತ್ತು ನಾಗರಿಕತೆಯ ಪ್ರಜ್ಞೆಯನ್ನು ಬೆಳೆಸುವಲ್ಲಿ ಶಿಕ್ಷಣವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಎಂದು ಅವರು ಗುರುತಿಸಿದರು. ಪ್ರಗತಿಪರ ಮತ್ತು ಪ್ರಬುದ್ಧ ರಾಷ್ಟ್ರಕ್ಕಾಗಿ ತಮ್ಮ ಅನ್ವೇಷಣೆಯಲ್ಲಿ ನೆಹರು ಅವರು ಭಾರತದಲ್ಲಿನ ಹಲವಾರು ಪ್ರಮುಖ ಸಂಸ್ಥೆಗಳನ್ನು ಒಳಗೊಂಡಂತೆ ಉನ್ನತ ಶಿಕ್ಷಣದ ಸಂಸ್ಥೆಗಳ ಸ್ಥಾಪನೆಗೆ ಅಡಿಪಾಯ ಆಗ್ತಾರೆ. ವೈಜ್ಞಾನಿಕ ಮನೋಭಾವ ಮತ್ತು ತರ್ಕಬದ್ಧ ಚಿಂತನೆ ಮೇಲೆ ಅವರ ಒತ್ತು ರಾಷ್ಟ್ರೀಯ ಅಭಿವೃದ್ಧಿಗೆ ವಿದ್ಯಾವಂತ ಜನಸಂಖ್ಯೆಯ ಅತ್ಯಗತ್ಯ ಎಂಬ ಅವರ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ.
jawaharlal Neharu ಅವರು ಮದುವೆ ಆದ ಕೆಲವೇ ವರ್ಷಗಳಲ್ಲಿ ತನ್ನ ಹೆಂಡತಿಯನ್ನು ಕಳೆದುಕೊಳ್ತಾರೆ. ಅವರು ಅನಾರೋಗ್ಯದಿಂದ ಸಾವನ್ನಪ್ತಾರೆ. ಅದಾದ ನಂತರ ಇಂದಿರಾ ಗಾಂಧಿ ತನ್ನ ಮಗಳನ್ನು ಜವಾಹರ್ಲಾಲ್ ನೆಹರು ಅವರು ತುಂಬ ಜಾಗರೂಕತೆಯಿಂದ ಅವರನ್ನು ತುಂಬ ಬಲಿಷ್ಠವಾದಂತಹ ವ್ಯಕ್ತಿಯನ್ನು ಮಾಡೋದಕ್ಕೋಸ್ಕರ ಅವರ ಪ್ರೀತಿಯೆಲ್ಲನ ಮಗಳಿಗೆ ದಾರಿಯನ್ನು ಕೊಡ್ತಾರೆ. ಹಾಗೆ ಅವರು ಜೈಲಿನಲ್ಲಿ ಇರಬೇಕಾಗಿದ್ದರೂ ಇಂದಿರಾ ಗಾಂಧಿಗೆ ಪತ್ರಗಳನ್ನು ಬರೆದು ಬರೆದು ಸಜೆಷನನ್ನು ಕೊಡುವಂಥದ್ದು, ಸಲಹೆಗಳನ್ನು ಕೊಡುವಂತಹ ಕೆಲಸವನ್ನು ಜವಾಹರ್ಲಾಲ್ ನೆಹರು ಮಾಡ್ತಿರ್ತಾರೆ. ಹಾಗೆ ಅವರು ಮಗು ಆಗಿದ್ದಂತಹ ಸಂದರ್ಭದಲ್ಲಿ ಎಲ್ಲೇ ಪ್ರವಾಸವನ್ನು ಕೈಗೊಂಡ್ರೂ, ಯಾವುದೇ ಒಂದು ವೇದಿಕೆಗಳಿಗೆ ಹೋದಂಥ ಸಂದರ್ಭದಲ್ಲಿ ತಮ್ಮ ಮಗಳನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗ್ತಿರ್ತಾರೆ. ಸೊ ಈ ಥರ ಏನಂತಂದರೆ, ಹಾಗೆ ನಾವಾದರೂ ಕೂಡ ಶಿಕ್ಷಕರಾದವರು ಮತ್ತು ಪೋಷಕರು, ಪೇರೆಂಟ್ಸು ಕೂಡ, ತಂದೆ ತಾಯಿಗಳು ಕೂಡ ಮಕ್ಕಳಿಗೆ ನೈತಿಕ ಮೌಲ್ಯಗಳನ್ನು ಕೊಡುವಂಥದ್ದು, ಸೃಜನಾತ್ಮಕತೆಯನ್ನು ಬೆಳೆಸುವಂಥದ್ದು, ಅವರಿಗೆ ಯಾವ ರೀತಿ ಆ ಒಂದು ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳಂತ ನಾವು ಏನು ಕರಿತೀವಿ, ಅವರಿಗೆ ಸಮಾಜಕ್ಕೆ ಯಾವ ರೀತಿ ನಾವು ಕೊಡುಗೆಯನ್ನು ಕೊಡಬೇಕು, ಒಬ್ಬ ಉತ್ತಮ ನಾಗರಿಕನಾಗಿ ಮಾಡಬೇಕು ಅನ್ನೋ ಒಂದು ಕರ್ತವ್ಯ ಯಾರಲ್ಲಿರುತ್ತೆ ಅಂದರೆ ಪೇರೆಂಟ್ಸಲ್ಲಿರುತ್ತೆ. ಅಂದರೆ ತಂದೆ ತಾಯಿಗಳ ಕರ್ತವ್ಯ ಆಗಿರುತ್ತೆ. ಹಾಗೆ ಶಿಕ್ಷಕರ ಕರ್ತವ್ಯನೂ ಕೂಡ ಆಗಿರುತ್ತೆ. ಹಾಗೆ ಸಮಾಜದಲ್ಲಿ ಯಾವ ರೀತಿ ನಡ್ಕೋಬೇಕನ್ನೋ ಒಂದು ಶಿಕ್ಷಣವನ್ನು ಕೊಡಬೇಕಾದವರು ಕೂಡ ತಂದೆ ತಾಯಿನೇ ಆಗಿರ್ತಾರೆ ಮತ್ತು ಶಿಕ್ಷಕರಾಗಿರ್ತಾರೆ. ಹಾಗಾಗಿ ಜವಾಬ್ದಾರಿ ತುಂಬ ಹೆಚ್ಚಾಗಿರೋದ್ರಿಂದ ಈ ಒಂದು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಎಲ್ಲರೂ ಕೂಡ ಮಕ್ಕಳನ್ನು ತುಂಬ ಪ್ರೀತಿಯಿಂದ ಪ್ರೀತಿಸಿ ಮತ್ತು ಅವ್ರನ್ನ ಸ್ನೇಹಿತರ ಥರ ನೋಡಿಕೊಂಡು ಅವ್ರಿಗೆ ಏನೇ ಸಮಸ್ಯೆ ಇದ್ರೂ ಪರಿಹಾರ ಮಾಡುವಂಥದ್ದನ್ನ ನೋಡ್ಬೋದು. ಹಾಗೆ ಎಲ್ಲ ಕಡೆ ಜವಾಹರ್ಲಾಲ್ ನೆಹರು ಅವರು ಕೂಡ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡ್ತಾರೆ ಮತ್ತು ವಿಶ್ವವಿದ್ಯಾಲಯಗಳನ್ನು ಕೂಡ ಸ್ಥಾಪನೆಯನ್ನು ಮಾಡುವಂಥದ್ದನ್ನು ಕೂಡ ನಾವು ನೋಡ್ಬೋದು. ಹಾಗೆಯೇ ಕೂಡ ಹಿಂದಿನ ದಿವಸ ಎಲ್ಲ ಕ ಶಾಲಾ ಕಾಲೇಜುಗಳು ಕೂಡ ಶಿಕ್ಷ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡೋದರಿಂದ ನಮಗೆ ಒಂದು ಈ ಉತ್ತೇಜನವನ್ನು ನೀಡಿದಂಗೆ ಆಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.